ನೀವು ಮಾಡ್ಬಿಡಿ, ನೀವು ಮಾಡ್ಬಿಡಿ ಸ್ವಾಮಿ, ದಯವಿಟ್ಟು.
ಅವನೇ ಟಚ್ ಮಾಡ್ತಾರೆ.
ನೋಡಿ ಸರ್, ಹೆಂಗ್
ಬೋಳಿ ಮಗನೇ, ಬೋಳಿ ಮಗನೇ, ಬಂದ ನಾನು ಮಾತಾಡ್ತೀನಿ.
ದುಡ್ಡು ಕೇಳಿದ್ರು ಕಣ ಬೋಳಿ ಮಗನೇ.
ದುಡ್ಡೆಲ್ಲ ಕೊಟ್ಟಿಲ್ವಾ ನಿಂಗೆ? ಕೊಟ್ಟಿಲ್ವಾ ನಿಂಗೆ?
ಸುಮ್ನೆ
ಏ ಇರ್ರಿ, ಮಾ ಹೊಡೀರಿ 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 ಹೊಡೀರಿ.
ವಿಡಿಯೋ ಎಲ್ಲ ಮಾಡ್ತಾ ಇರೋದು ಏನ್ ಮಾಡ್ದ ಅಂತ ಕೇಳ್ಬೇಕು.
ಆಯ್ತು ಬಿಡ್ರಿ. ಲೇಡೀಸ್ಗೆ ಹೆಂಗ್ರಿ ಮಾಡ್ತೀರಾ? ಲೇಡೀಸ್ಗೆ ಹೆಂಗ್ ಹೊಡಿತೀರಾ? ಲೇಡೀಸ್ಗೆ ಹೆಂಗ್ ಹೊಡಿತೀರಾ? ಲೇಡೀಸ್ ಮೇಲೆ ಹೆಂಗ್ರಿ ಕೈ ಮಾಡ್ತೀರಾ? ಲೇಡೀಸ್ ಮೇಲೆ ಕೈ ಮಾಡ್ತಾರಾ? ಲಾಯರ್ ಆಗಿ ಲೇಡೀಸ್ ಮೇಲೆ ಕೈ ಮಾಡ್ತಾರಾ?
ಅವ್ನು ಯಾರು ಏನ್
ಆಯ್ತು, ಲೇಡೀಸ್ ಮೇಲೆ ಕೈ ಮಾಡ್ತಾರಾ?
ಹೊಡಿಬೋದಾ?
ಲೇಡೀಸ್ ಮೇಲೆ ಕೈ ಮಾಡ್ತಾರಾ? ಫಸ್ಟ್ ಅವರಲ್ಲ, ನೀವು ಅವ್ರು ಹೊಡೆದಿದ್ದು. ಇರ್ರಿ. ಬಿಡ್ರಿ, ಜಾಗ ಬಿಡ್ರಿ, ಆಯ್ತು ಬಿಡ್ರಿ.
ಹೆಂಗ್ ಹೊಡ್ದ ನೋಡಿ ಸರ್.
ಲೇಡೀಸ್ ಮೇಲೆ ಕೈ ಮಾಡ್ತಾವನೆ ಬಂದ್ಬಿಟ್ಟು. ಇರ್ರಿ ಇರ್ರಿ, ಸುಮ್ನೆ ಇರ್ರಿ, ಸುಮ್ನೆ ಓಯ್.
ಸುಮ್ಮನಿರ್ರಿ. ನೋಡಿ ಹೆಂಗ್ ಹೊಡಿತಾವ್ನೆ.
ಇರ್ರಿ, ಯಾಕೆ ಯಾಕೆ ಇರ್ರಿ ಬಿಟ್ರೆ.